ತುಂಬ ಜನ ನನಗೆ ಲೈವ್ ಬಂದಾಗ ಆಮೇಲೆ ತುಂಬ ಕಡೆ ಕೇಳ್ತಾ ಇರ್ತಾರೆ, ಬ್ರೋ ಎಷ್ಟು ದುಡಿತೀರಾ ತಿಂಗಳಿಗೆ ಯೂಟ್ಯೂಬಿಂದ ಅಂತ. ಅಂದರೆ ತುಂಬ ಕೆಲವರು ಸಿಕ್ತವರು ಕೇಳ್ತಾರೆ, ಎಷ್ಟು ಬರ್ಬೋದು ಬ್ರೋ ಹೇಳಿ ಹಂಗೆ ಹಿಂಗೆ ಅಂತ. ಇವತ್ತು ಯೂಟ್ಯೂಬ್ ಪೇಮೆಂಟ್ ಹೇಳಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ನನಗೆ ಇದು ಇಂಟ್ರೆಸ್ಟ್ ಇಲ್ಲ ಹೇಳೋದಕ್ಕೆ, ಬಟ್ ಸ್ಟಿಲ್ ನೀವು ತುಂಬ ಜನ ಕೇಳ್ತಾ ಇರ್ತೀರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಸೊ ಫಸ್ಟೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ವರ್ಷಾನುಗಟ್ಲೆ ಇದು ಹೇಳ್ತಾನೆ ಬರ್ತಾಯಿದ್ದೀನಿ. ಇಷ್ಟ ಆಗಿರೋರು ಮಾಡ್ತೀರಾ, ಇಲ್ಲಾದವ್ರು ಸುಮ್ಮನೆ ಆಗ್ತೀರಾ ಅಷ್ಟೇ ಅಲ್ವಾ? ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರ್ತಾ ಇದೆ ಅಂತ ಹೇಳ್ತೀನಿ ನಾನು ನಿಮಗೆ ಲಾಸ್ಟಲ್ಲಿ. ಅದಕ್ಕಿಂತ ಮುಂಚೆ ಒಂದಷ್ಟು ಮಾತುಗಳು ಆಡ್ಬಿಡ್ತೀನಿ. ನೀವು ನೋಡಿರ್ತೀರ, ನಾನು ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರ್ತಿತ್ತು, ಏನು ಕತೆ, ಫಸ್ಟ್ ಪೇಮೆಂಟ್ ಎಷ್ಟಾಯಿತು, ಸೆಕೆಂಡ್ ಪೇಮೆಂಟ್ ಎಷ್ಟಾಯಿತು, ತರ್ಡ್ ಪೇಮೆಂಟ್ ಎಷ್ಟಾಯಿತು ಅಂತ ನಾನು ವೀಡಿಯೋಸ್ಗಳು ಮಾಡ್ತಿದ್ದೆ, ಆಯಿತಾ? ಈ ಒಂದು ವರ್ಷ 2 ವರ್ಷದ ಹಿಂದೆ ಎಲ್ಲ ನಾನು ತುಂಬ ಮಾಡಿದ್ದೀನಿ. ಅದರಲ್ಲೆಲ್ಲ ಪರ್ಫೆಕ್ಟಾಗಿ ಹೇಳ್ಬಿಟ್ಟಿದ್ದೀನಿ ಎಷ್ಟು ಅಮೌಂಟ್ ಬರ್ತಿತ್ತು, ಏನೋ ಅದು ಇದು ಅಂತ. ಆಮೇಲೆ ಆಮೇಲೆ ಸ್ವಲ್ಪ ಕಮ್ಮಿ ಮಾಡಿದೆ ನಾನು ಯೂಟ್ಯೂಬ್ ಪೇಮೆಂಟ್ನ, ಅಷ್ಟು ವೀಡಿಯೋಸ್ಗಳು ಮಾಡಲಿಲ್ಲ. ಯಾಕೆ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ಓಕೆ, ಯಾಕೆ ಅಂತಂದರೆ ನೋಡಿ, ನಾನು ಯೂಟ್ಯೂಬ್ ಪೇಮೆಂಟ್ ಹೇಳ್ತಿದ್ದಿದ್ದು ಯಾಕೆ ಅಂತಂದರೆ ನಿಮ್ಗೆ ಅದರಿಂದ ಒಂದು ಮೋಟಿವೇಶನ್ ಸಿಗಲಿ ಅಂತ ಯೂಟ್ಯೂಬ್ ಮಾಡೋರಿಗೆ. ಓಕೆ, ಸೌಂಡ್ ಹೊಂಟೋಗ್ಲಾ, ಕಟ್ ಮಾಡ್ತೀನಿ ಇರಿ. ಹಾಂ, ತುಂಬ ಜನ ಅವಾಗವಾಗ ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ತುಂಬ ಜನ ಆ ವೀಡಿಯೋಸ್ಗಳನ್ನ ನೋಡಿ ತುಂಬ ಜನ ಯೂಟ್ಯೂಬ್ ಶುರು ಮಾಡ್ತಾಯಿದ್ರಿ, ಮಾಡಬೇಕು ಅಂತ ಅನಿಸಿರುತ್ತೆ ನಿಮಗೆ. ಬಟ್ ಕೆಲವ್ರಿಗೆ ಹೆಂಗೆ ಅನ್ಸ್ಬಿಟ್ಟಿರುತ್ತೆ ಅಂತಂದರೆ, ಓಕೆ ನಾನು ಇವಾಗ ದುಡ್ಡು ಮಾಡಬೇಕು, ಯೂಟ್ಯೂಬ್ ಬಂದು ಹೆಂಗಾದ್ರೂ ಮಾಡಿ, ಇವರು ದುಡ್ಡು ಮಾಡ್ತಾವ್ರೆ ನಾನು ದುಡ್ಡು ಮಾಡ್ತೀನಿ ಅಂತ ತುಂಬ ಜನ ದುಡ್ಡಿನಿಂದ ಬೀಳ್ತಾಯಿದ್ರು, ಆಯಿತಾ? ಸೊ ಅದು ಹೋಗ್ತಾ ಹೋಗ್ತಾ ಹೆಂಗಾಗೋಯ್ತು ಅಂತಂದರೆ ನನಗೆ ಒಂಥರ ಅನ್ನಿಸ್ಬಿಡ್ತು ವೀಡಿಯೋಸ್ಗಳು ಮಾಡೋದಕ್ಕೆ, ಅಯ್ಯೋ ಇಷ್ಟು ಬರ್ತೈತೆ ಅಷ್ಟು ಬರ್ತೈತೆ ಅಂತ ನಾನು ಹೇಳೋದು. ಅದನ್ನ ನೋಡಿ ಎಲ್ಲೋ ಒಂದು 10% ಜನ ಮಾತ್ರ ನಾನು ಒಂದು ಒಳ್ಳೆ ಪ್ಯಾಷನ್ ಇಟ್ಕೊಂಡು ನಾನು ಯೂಟ್ಯೂಬ್ ಶುರು ಮಾಡಬೇಕು ಅಂತ ಮಾಡ್ತಾರೆ. ಇನ್ನು 90% ಎಲ್ಲ ಓ ದುಡ್ಡು ಬರುತ್ತಂತೆ ಅಂತ ಮಾಡಬೇಕು ಅಂತ ಮಾಡ್ತಾರೆ. ಸೊ ಇದರಿಂದ ಒಂಥರ ಅವ್ರ ಮೈಂಡ್ ಸೆಟ್ಗಳನ್ನ ಒಡೆದಂಗಾಗುತ್ತೆ. ಅವ್ರವ್ರು ಏನೇನೋ ಲೈಫಲ್ಲಿ ಏನೇನೋ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ಒಂಥರ ಅಡ್ಡದಾರಿಯಾಗಿ ಹೋಗ್ತೀವಿ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಪೇಮೆಂಟ್ನ ನಾನು ಹೇಳೋದನ್ನು ಕಮ್ಮಿ ಮಾಡಿಕೊಂಡೆ, ಆಯಿತಾ? ಎಲ್ಲೂ ಎಕ್ಸ್ಪ್ರೆಸ್ ಮಾಡ್ತಿರಲ್ಲ ಇಷ್ಟು ಅಮೌಂಟ್ ಬರುತ್ತೆ ಅಷ್ಟು ಅಮೌಂಟ್ ಬರುತ್ತೆ ಅಂತ. ತುಂಬ ಜನ ಈ ಮಧ್ಯ ಓ ಏನೋ ಪೇಮೆಂಟೇ ಬರ್ತಲ್ವೇನೋ ಇವ್ರಿಗೆ, ಇವ್ರದ್ದು ಏನೋ ಅಷ್ಟೊಂದು ಏನು ಟ್ರೆಂಡ್ ಇಲ್ಲ ಅದು ಇದು ಅಂತೆಲ್ಲ ತುಂಬ ಏನೇನೋ ಅಂದ್ಕೊಂಡಿರ್ತಾರೆ ಕೆಲವರು. ಆಮೇಲೆ ಕೆಲವರು ಬಿಡೋ ದುಡ್ಡು ಬರ್ತಾ ಇದೆಯಲ್ಲ ಅದಕ್ಕೆ ಹೇಳ್ಕತ್ತಲ್ಲ ಅಂತಲೂ ಕೂಡ ಅಂದ್ಕೊಂಡಿರ್ತಾರೆ. ರೀಸನ್ ಇರೋದು ಇಷ್ಟೇ, ಆಯಿತಾ? ಇಷ್ಟು ಇದಕ್ಕೋಸ್ಕರ ನಾನು ಹೇಳ್ತಿರಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೇನಿಲ್ಲ ಗೈಸ್. ಲೈಫಲ್ಲಿ ದೇವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ನಮ್ಮನ್ನು, ಆಯಿತಾ? ಯಾವತ್ತೂ ಕೂಡ ನನಗೆ ಯಾವುದೇ ಥರ ಮೋಸ ಮಾಡಿಲ್ಲ. ಅದೊಂದು ಯಾವಾಗಲೂ ನಾನು thanks ಹೇಳಲೇಬೇಕು ದೇವ್ರಿಗೆ. ಯೂಟ್ಯೂಬ್ ಪೇಮೆಂಟ್ ವಿಷಯಕ್ಕೆ ಬಂತು ಅಂತಂದರೆ, ಸೊ ನಮ್ಮ ಚಾನಲ್ಗೆ ಎಷ್ಟೇ ಸಬ್ಸ್ಕ್ರೈಬರ್ಸ್ ಇರಲಿ, ಎಷ್ಟೇ ವ್ಯೂಸ್ ಇರಲಿ, ಅದೇನು ಬರಬೇಕು ಆ ವ್ಯಾಲ್ಯೂ ಬಂದೇ ಬಂದಿದೆ. ಸೊ ನಾನಿವತ್ತು ಎಕ್ಸಾಕ್ಟ್ ಅಮೌಂಟ್ ಹೇಳಲ್ಲ, ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಅಂತ. ಮಿನಿಮಮ್ ಇಷ್ಟು ಬರುತ್ತೆ ಅಂತ ಹೇಳ್ತೀನಿ. ಆ ಮಿನಿಮಮ್ ಹೇಳಿದ್ರೆ ಅದರಿಂದ ನಿಮಗೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಸೊ ಇದರಿಂದ ನಾನು ಇಷ್ಟು ದುಡಿತಾ ಇದ್ದೀನಿ, ಇನ್ನೊಂದು ಮಾಡ್ತಾ ಇದ್ದೀನಿ, ನೋಡಿ ನನ್ನ ಲೈಫ್ ಹೆಂಗಿದೆ, ಹಂಗೆ ಹಿಂಗೆ ಅಂತೆಲ್ಲ ತೋರ್ಸ್ಕೊಳಕ್ಕೆ ಬಂದಿಲ್ಲ. ಯಾವತ್ತು ಆ ಥರ ತೋರಿಸ್ಕೊಳ್ಳೋ ಮನಸ್ಥಿತಿ ಬರುತ್ತೆ ನನಗೆ, ಅವತ್ತೇ ನಾನು ಝೀರೋ ಆಗ್ತೀನಿ. Okay, so minimum amount guys ಒಂದು 20,000ನಾದರೂ ಬಂದೇ ಬರುತ್ತೆ ಯೂಟ್ಯೂಬಿಂದ. ಆ್ಯಂಡ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಂಗೆ <laughs> ಸೊ ತುಂಬ ಕಡೆ ತುಂಬ ಅರ್ನಿಂಗ್ ಸೋರ್ಸಸ್ ಇದೆ ನನ್ನದು. ಅದರಲ್ಲೂ ತುಂಬ ಒಳ್ಳೆ ಪೇಮೆಂಟ್ಸ್ಗಳು ಬರುತ್ತೆ. ಸೊ ಅಷ್ಟೇ ನಾನು ಹೇಳ್ತಾ ಇರೋದು ಇವತ್ತು ಯೂಟ್ಯೂಬ್ದು ಅಷ್ಟೇ ಹೇಳಿ ಮುಗಿಸಿದ್ದೀನಿ ಕತೆನ. ಯಾರು ಏನು ಅನ್ಕೋಬೇಡಿ, ಏನು ಬ್ರೋ ಹೇಳೋಕ್ಕೇನು ಬ್ರೋ ನಿಮಗೆ, ಎಲ್ಲರೂ ಹೇಳ್ತಾರೆ ನಿಮಗೇನು ದುರಂಕಾರನ, ಇಲ್ಲ ಆ ಥರ ಅಲ್ಲ. ಸೊ ನಂದೇ ಒಂಥರ ಬೇರೆ ಥರ ಮೈಂಡ್ಸೆಟ್ಟು. ದಯವಿಟ್ಟು ಗೈಸ್ ಏನು ಅನ್ಕೋಬೇಡಿ, ಈ ವಿಡಿಯೋ ಹಾಕ್ತಾಯಿದ್ದೀನಿ, ಏನು ಅನ್ಕೋತೀರೋ ಗೊತ್ತಿಲ್ಲ, ಬಟ್ ಹೇಳಿದ್ದೀನಿ 20,000 ಬರುತ್ತೆ. ಆ 20,000 ಬರ್ತಾ ಇರೋದೇ ಮೋಟಿವೇಶನ್ ಆಗಿ ತಗೊಳ್ಳಿ. ನಾನು ಯೂಟ್ಯೂಬ್ ಮಾಡಬೇಕು, ನಾನು ಮಾಡ್ತೀನಿ, ನಾನು ಬೆಳಿತೀನಿ ಅಂತ ತಗೊಳ್ಳಿ, ಆಯಿತಾ? 20,000 ನಾನು ಮಾಡಬೇಕು, 20,000 ದುಡ್ಡು ನಾನು ಮಾಡಬೇಕು ಅಂತ ಮಾಡಬೇಡಿ, ಆಯಿತಾ? ಯಾವತ್ತೂ ಕೂಡ ದುಡ್ಡಿನಿಂದ ನಾವು ಬೀಳಬಾರ್ದು, ದುಡ್ಡೇ ನಮ್ಮ ಹಿಂದೆ ಬೀಳುತ್ತೆ ಒಂದಿನ, ಆಯಿತಾ? ಸೊ ಆ ದಿನಕ್ಕೆ ಕಾಯಿರಿ ಅಷ್ಟೇ, ಬಟ್ ಎಫರ್ಟ್ಸ್ ಹಾಕಿ ಒಳ್ಳೇದಾಗಲಿ. Thank you so much, ಸಿಗೋಣ. Love you all.